ಏನಲ್ಲ ತೊಗೊಂಬಿಟ್ರಾ?
ಇಲ್ಲ ಸರ್, ಕೊಡೋಕ್ಕೆ ಕೊಡೋಕ್ಕೆ ತಂದಿರೋದು.
ಏನು ಏನು ಬೆಲೆ ಕಟ್ಟಿದ್ದೀರಾ
ಇದು
ಒಂದಕ್ಕೆ?
ನಮ್ಗೆ ಒಂದಕ್ಕ ಸರ್ ಇದು ಬಂದು ಇಪ್ಪತ್ತೆರಡೂವರೆ, ಇದು ಬಂದು ಇಪ್ಪತ್ತು ಸಾವಿರ, ಇದು ಹದಿನೆಂಟು ಸಾವಿರ.
ಹಾಂ ಹಾಂ ಹ್ಞೂ ಇಪ್ಪತ್ತು ಸಾವಿರ, ಹದಿನೆಂಟರಿಂದ ಇಪ್ಪತ್ತೆರಡು ಸಾವಿರ.
ಹಾಂ, ಎಲ್ಲ ವಾತ್ ಮಾಡಿ.
ಹಾಂ, ಎಲ್ಲ ವಾತ್ಮರಿನಾ? ಎಷ್ಟು ಒಂದು ವರ್ಷನಾ?
ಹ್ಞೂ, ಆಗಿದೆ ಸರ್.
ಒಂದೈತಾ?
ಹಾಂ
ಹಾಂ, ಒಂದು ಹಲ್ಲು ಬಂದವಲ್ವಾ?
ಹ್ಞೂ.
ಹಲ್ಲು ವರ್ಷಕ್ಕೆ ಎರಡಲ್ಲು ಅಲ್ವಾ? ಹ್ಞೂ, ಸರಿ ಯಜಮಾನ್. ಹ್ಞೂ, ಹಾಕ್ತೀನಿ. ಏನು ಕಟ್ಟಿದೆ ಟಗರಿಗೆ?
ಏ ಎಪ್ಪತ್ತು ಹೇಳ್ತಾ ಇದ್ವಿ.
ಎರಡಕ್ಕೂ ಎರಡಕ್ಕೂ ಎಪ್ಪತ್ತು. ಚೆನ್ನಾಗಿದೆ ಮರಿ.
ಈಚೆಡೆ ಮೇಯ್ಸಿರೋವಲ್ಲ ಇವು, ಮನೆ ಒಳಗೆ ಮೇಯ್ಸಿರೋ,
ಹೌದಾ? ಹಾಂ ಹಾಂ ಹಾಂ. ಅದಕ್ಕೆ ನೋಡಿ, ಹ್ಞೂ, ಅದಕ್ಕೆ ನೋಡಿ ಹೆಂಗೆ ದಷ್ಟಪುಷ್ಟವಾಗಿದೆ, ಚೆನ್ನಾಗಿದೆ ಮರಿ.
ಈಚೆಗೆ ಬಿಟ್ಟಿಲ್ಲ.
ವ್ಯಾಪಾರ ಆಗಲ್ಲ. Agri animals, agri animals. ಹ್ಞೂ, ಹೊಡೀರಿ.
ಏನ್ ಸ್ವಾಮಿ ಹಿಂಗ್ ವಿಡಿಯೋ ಮಾಡ್ತಾ ಇದ್ದೀರಾ?
ಯೂಟ್ಯೂಬ್ ಇದೆ. ಹ್ಞೂ ಹ್ಞೂ. ಏನು ಬೆಲೆ ಕಟ್ಟಿದ್ಯಾ ಒಂದಕ್ಕೆ? ವಾತ್ಮರಿನಾ? ಹ್ಞೂ ಹ್ಞೂ. ಏನು ಸಮಾಚಾರ? ಬ ಭಾಳ ದಿನ ಆಯ್ತು ನೋಡಿ. ಹ್ಞೂ,
ಇನ್ನೇ ಮಾರ್ಕೆಟಿನ ಲೇಟು.
ಏನು ಲೇಟ್ ಅಲ್ವಾ? ಹಾಂ, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಚಲೋ. ಹದಿನೇಳುವರೆ ಕಟ್ಟಿದ್ವಿ.
ಹದಿನೇಳುವರೆನಾ? ವಾತ್ಮರಿ ಅಲ್ವಾ?
ಹಾಂ,
ಎಷ್ಟು ಒಂದು ವರ್ಷದ ಮರಿನಾ?
ಇದಲ್ಲೇ ಆರು ವರ್ಷದ ಆರು ವರ್ಷದ.
ಹಾಂ, ಆರು ವರ್ಷದ. ಹಂಗಾರೆ ಅಲ್ಲಿ ಜಾಸ್ತಿ ಬಂದವೆ ವರ್ಷ.
ಒಮ್ಮೆ ಬನ್ನೂರು ಜಾತಿ ಆರೂವರೆ ಸಾವಿರ.
ಹೌದೇನಪ್ಪ?
ಹಾ, ಬನ್ನೂರು ಜಾತಿ ಆರೂವರೆ ಸಾವಿರ ಇದು.
ಇದು ಯಾವ್ದು ಇದಕ್ಕೂ ವಾತ್ ವಾತ್ ಮರಿನಾ?
ಇದು ಬನ್ನೂರು. ಹಾ, ವಾತ ವಾತ ಇದು.
ಇದು ಆರೂವರೆನಾ?
ಹಾ, ಇವು ಎಂಟೂವರೆ.
ಇವು ಇವು ಇದು ಎಂಟೂವರೆ, ಅದು ಏಳುವರೆ, ಅದು
ಹಾ, ಅದು ಏಳುವರೆ, ಅದು ಐದೂವರೆ.
ಐದೂವರೆನಾ? ಎಲ್ಲ ಬನ್ನೂರ್ದೇನಾ?
ಇದು ಒಂದೇ ಬನ್ನೂರ್ದು.
ಹೌದಾ?
ಹ್ಞೂ, ಒಂದು ಮೂರು ನಾಟಿ.
ಇದು ಇದು ಬನ್ನೂರು.
ಹಾ, ಬನ್ನೂರು ಇದು.
ಹ್ಞೂ, ಬಣ್ಣ ಬಣ್ಣ ಗೊತ್ತಾಗುತ್ತೆ.
ಅದು ಒಡಿಯಾಗೂ ಬರ್ತದೆ.
ಅದು ಗಿಡ್ಡ ಅಲ್ವಾ?
ಹಾ, ನೋಡಿ ಬರ್ತದೆ ನೋಡಿ ಒಡಿಯಾಗೆ.
ಅಲ್ಲ, ಬನ್ನೂರು ಗಿಡ್ಡ, ಬನ್ನೂರು ಗಿಡ್ಡ ಅದು ಗೊತ್ತಾಗ್ಬಿಡುತ್ತೆ.
ಹಾ
ಅದು ಅಪರೂಪ ಬನ್ನೂರು ಬರೋದು ಅಲ್ವಾ?
ಹಾ, ಯಾವ್ದೋ ಒಂದು ಸಿಗೋದು.
ಹ್ಞೂ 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 ಹ್ಞೂ. ಯಜಮಾನ್ರೆ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾವು ಅಂಗಡಿಯವರು.
ಅಂಗಡಿಯವರ ತಗೊಂಡಿದ್ದೀರಾ ಅಲ್ಲೇ? ನಿಮ್ಮವ
ಇವರು
ಏನ್ ಬೆಲೆ ಕಟ್ಟಿದ್ರಿ ಸಲಿ?
ನಮಗೆ ಗೊತ್ತಿಲ್ಲ, ಅವ್ರದ್ದು ಅವ್ರದ್ದು.
ಎಲ್ಲ ಎಲ್ಲ ಹತ್ತುವರೆ ಹತ್ತುವರೆ ಒಂದೊಂದು.
ಯಾರ್ದು ಇಲ್ವಾಗ? ಯಾರ್ದು ಇಲ್ವ ಹಂಗಾರೆ? ಹಂಗಾರೆ ಎಲ್ಲ ಎಲ್ಲ ಹಾಕೊಂಡು ಅಲ್ವಾ
ಇಲ್ಲ, ಎಲ್ಲಿ ಮಾತಾಡ್ತಾರೆ ನೋಡಿ ಸರ್.
ಎಲ್ಲ ಹತ್ತುವರೆ ಹತ್ತುವರೆ ಒಂದೊಂದು.
ಅಲ್ವಾ ಅಲ್ವಾ? ಅವ್ರದ್ದು ಇಲ್ಲ ಅಂತ ಇವ್ರದ್ದು ಇಲ್ಲ ಅಂತಾರೆ ಅಲ್ವಾ?
ಏ ನಮ್ಮವಲ್ವಾ?
ಇರವ್ ಇರವ್ ಇಲ್ಲವೇ.
ಅಲ್ವಾ?
ನಮ್ದು ಅನ್ಬೋದು.
ಹಾಕೊಂಡು ಹೋಗ್ಬಿಡೋದು ಅಲ್ವಾ ಒಂದು? ಅಲ್ವಾ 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 ಅಲ್ವಾ?
ಹಾ ಅಷ್ಟೇ.
ಯಾರ್ದು ಇಲ್ಲ ಅಂದ್ಮೇಲೆ ಯಾಕೆ ಸುಮ್ಮನೆ ಅಲ್ವಾ?
ಹಾ, ಯಾರನ್ನ ಹಾಕೊಂಡು ಹೋಗ್ಬೋದು. ಎಲ್ಲ ನಮ್ದು ನಮ್ದಲ್ಲ ಅಂದ್ರೆ ಹತ್ತುವರೆ ಹತ್ತುವರೆ
ಅಲ್ವಾ ಅಲ್ವಾ? ಹತ್ತುವರೆನಾ? ಎಲ್ಲ ಟಗರು ಮರಿ.
ಹಾ, ಎಲ್ಲ ಟಗರೆ.
ಇದೆ ನಾಟಿನಾ? ಹೆಂಗಿವು?
ನಾಟಿ, ಪ್ಯೂರ್ ನಾಟಿ ಇವು.
ಪ್ಯೂರ್ ನಾಟಿ, ವ್ಯಾಪಾರ ಇಲ್ಲ ಇವತ್ತು.
ಇರ್ಲಿ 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 ಇರ್ಲಿ.
ಹಾ, ವ್ಯಾಪಾರ ಇಲ್ಲ, ಪ್ಯೂರ್ ನಾಟಿ ಮರಿ.
ವ್ಯಾಪಾರ ಇದ್ದಾಗ ಆ
ವ್ಯಾಪಾರ ಇದ್ದಾಗ ಪರವಾಗಿಲ್ಲ, ಇವತ್ತು ವ್ಯಾಪಾರ ಇಲ್ವಲ್ಲ.
ಇವಾಗೆಲ್ಲ ಎಂಟುವರೆ ಬಂದ್ರೆ ಬಿಟ್ಬಿಡ್ತೀವಿ, ಹತ್ತುವರೆ ಹೇಳ್ತೀವಿ.
ಮತ್ತೆ ವ್ಯಾಪಾರ ಹೌದಾ? ಎಂಟುವರೆ ಬಿಡ್ತೀರಾ?
ಹಾ, ಎಂಟುವರೆ ಬಂದ್ರೆ ಬಿಟ್ಬಿಡ್ತೀವಿ.
ವ್ಯಾಪಾರ ಇದ್ದಾಗ ಇಲ್ದಿದ್ದಾಗ ಎರಡು ಸರಿಯಾಗಿ ನೋಡ್ಬೇಕು.
ಹಾ,
ಮನುಷ್ಯ ವ್ಯಾಪಾರ ಜಾಸ್ತಿ ಆದಾಗ ನಗ್ತಾನೆ ಅಲ್ವಾ? ಕಡಿಮೆ ಆದಾಗ ಅಯ್ಯೋ ಕಡಿಮೆ ಆಯ್ತು ಅಂತ ಹೇಳ್ತಾನೆ.
ಕಡಿಮೆ ಆಯ್ತಂತ ಕರೆಕ್ಟ್.
ಇರ್ಲಿ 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 ಬಿಡು, ಇರ್ಲಿ ಇರ್ಲಿ ಇರ್ಲಿ.
ನೋಡಿ ಅಜಿತ್ ಅದನ್ನ ಹಿಡ್ಕೊಳ್ಳಿ, ಅಜಿತ್ ಅದನ್ನ ಹಿಡೀರಿ. ಹಾಕ್ರಿ ಯೂಟ್ಯೂಬ್ಗೆ.
ತಾತಾರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಅದಕ್ಕ ಇಪ್ಪತ್ತು ಸಾವಿರ ಹೇಳ್ತಾ ಇದ್ವಿ.
ಹಾ, ಇಪ್ಪತ್ತು ಸಾವಿರನಾ? ವಾತ್ ಮರಿನಾ?
ಹ್ಞೂ
ನೀವೇ ನೀವೇ ಮೇಯಿಸಿದ್ದಾ?
ಹಾ, ಅವ್ರ ಮನೆದೇ, ಅವ್ರ ಮನೆ ಮೇಸಿರೋದೆ.
ಹಾ ಹಾ ಹಾ. ಇರ್ಲಿ ಇರ್ಲಿ. ಯಾವ ಊರು ಯಜಮಾನ್ರೆ?
ಒದೇಕಲ್ಲು.
ಹಾ, ಹೋದೇಕಲ್ಲು, ತುಮಕೂರು ತಾಲೂಕಾ?
ಒದೇಕಲ್ಲು. ಹ್ಞೂ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆದೆ.
ಹ್ಮ್, ಹುಡುಗಿರ ಹೋಬಳಿ, ತುಮಕೂರು ತಾಲೂಕು ಅಲ್ವಾ? ಸರ್, ಏನ್ ಬೆಲೆ ಕಟ್ಟಿದ್ದೀರಾ ವಾತಕ್ಕೆ? ಎರಡಕ್ಕೂ ಜನದ ಮರಿ.
ಮರಿ ಬೀಜಕ್ಕೆ ಮರಿ ನೋಡೋಣ, ಎಷ್ಟು ನೋಡೋಣ, ತೂಕ ಐತೆ. ಮರಿ ನೋಡೋಣ.
ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ಹತ್ತುವರೆ.
ಎರಡಕ್ಕೂ ವಾತ್ಮರಿನಾ?
ಹಾಂ
ಸಾಕ್ಬೋದು, ಯಾರ ತಗೊಂಡು ಸಾಕ್ಬೋದು.
ಹಾಂ ಸಾಕಂಬರಿ.
ಅಲ್ವಾ?
ಹಾಂ ಸಾಕಂಬರಿ.
ಯಜಮಾನ್ರೆ ತಗೊಂಡ್ರ ಹೆಂಗೆ?
ಎರಡು ಸಾವಿರ.
ಎರಡು ಸಾವಿರ. ಗಂಡ ಹೆಣ್ಣ?
ಹೆಣ್ಣು.
ಹೆಣ್ಣು. ಹಾಂ, ಸಾಕ್ತೀರಾ? ಸಾಕ್ತೀರಾ ಅಂದೆ. ಹ್ಞೂ, ಸಾಕಿ, ಒಂದು ಆರು ತಿಂಗಳು ಸಾಕಿ. ಹಾಕ್ರಿ. ಹ್ಞೂ, ಏನು ಬೆಲೆ ಕಟ್ಟಿದ್ದೀರಾ? ಅದು ಹತ್ತು ಸಾವಿರನಾ?
ಹತ್ತು ಸಾವಿರ.
ಎಲ್ಲ ಟಗರು ಮರಿನಾ?
ಹ್ಞೂ ಅವಿದೆ ನೋಡಿ, ಇನ್ನೂ ಬೇಕಾದರೆ ಯಾರನ್ನ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ.
ಇದು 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 ಹ್ಞೂ ಹ್ಞೂ ಎಷ್ಟು?
ಈ ದೊಡ್ಡವಿದೆಯಲ್ಲ ಅವು, ಅವು ನಲವತ್ತೈದು ಸಾವಿರ ಜೊತೆ ಹೇಳ್ತೀವಿ.
ನಲ್ವತ್ತೈದರ ಜೊತೆನಾ? ಮನೆ ಹತ್ರ ಇರ್ತಾವ?
ನಮ್ಮ ಮನೆ ಹತ್ರ ಇದೆ, ಇನ್ನೂ ನೂರಿದ್ದಾವೆ.
ಹೌದಾ?
ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ.
ಕೊಡಿ ನಂಬರ್ ಕೊಡಿ.
Eight zero double eight nine seven zero nine double five.
Eight zero double eight nine seven zero nine double five.
ಹಾಂ, ಊರು ದೊಡ್ಡ ಬೆಳವಂಗಲ, ದೊಡ್ಡ ಬೆಳವಂಗಲ.
ಊರು? ಹಾಂ ಹಾಂ ಹಾಂ, ದೊಡ್ಡಬಳ್ಳಾಪುರ. ಮನೆ ಒಂದು ಇರ್ತಾವ ಅಲ್ವಾ?
ಹ್ಞೂ, ಮನೆ ದೊಡ್ಡವಿದ್ದಾವೆ ಇವು. ಇದು ಬೇರೆ ನನ್ನ ಫ್ರೆಂಡ್ ಇದು. ಆ ದೊಡ್ಡ ಮರಿಗಳು ಇನ್ನೂ ಇದ್ದಾವೆ.
ಹೌದಲ್ಲ, ಮಾಡಿ. ಈಗ ಬಕ್ರೀದ್ ಹಬ್ಬಕ್ಕೆ ಅವೆಲ್ಲ ಹೋಗ್ತವೆ ಹೋಗ್ತವೆ.
ಬಕ್ರೀದ್ ಹಬ್ಬಕ್ಕೆ ಯಾವುದಕ್ಕೆ ಆದರೂ ಯಾವ್ದನ್ನ ಆರ್ಡರ್ ಇದ್ರೂ ಆಗುತ್ತೆ.
ಹಾಕ್ತೀನಿ ಬಿಡಿ ಫೋನ್ ನಂಬರ್, ಫೋನ್ ನಂಬರ್ ಹಾಕಿ.
ಹಾಂ, ಯಾವುದಿದು ನಿಮ್ಮದು ಯೂಟ್ಯೂಬ್ channel?
ನಮ್ಮದು agri animals, agri animals ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ.
ಹಾಂ
ಹಾಂ,
ಹಾಂ ಸರಿ.
ಇದ್ರಲ್ಲಿ ಇಲ್ಲ ಕಣೋ, ಇದ್ರಾಗ ಹೊಲ್ಡಂಗ್ ದುಡ್ಡು ಕೊಡು ಅಂತ ಹೇಳ್ತೀನಿ, ಅದನ್ನೇ ಮಾತಾಡ್ತೀರಾ.